Audio Jungle.
ತಾಲೂಕಿನ ಜನರಲ್ಲಿ ಮೂಡಿದೆ. ಜಮಖಂಡಿ ನಗರದ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ನಡೆದ ಪೂರ್ವಭಾವಿ ಸಭೆಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಖಂಡಿತವಾಗಿಯೂ ನೂತನವಾಗಿ ನಿರ್ಮಿಸಿದ ಜಮಖಂಡಿ ಅರ್ಬನ್ ಬ್ಯಾಂಕ್ ಉದ್ಘಾಟನಾ ಸಮಾರಂಭಕ್ಕೆ ಬರುತ್ತಾರೆ. ಬೆಂಗಳೂರಿನಿಂದ ಬೆಳಗ್ಗೆ ಹತ್ತು ಗಂಟೆಗೆ ವಿಮಾನ ನಿಲ್ದಾಣದ ಮೂಲಕ ಆಗಮಿಸಿ, ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಜಮಖಂಡಿ ನಗರಕ್ಕೆ ಹನ್ನೊಂದು ಗಂಟೆಗೆ ಆಗಮಿಸಿ, ಮಧ್ಯಾಹ್ನ ಎರಡು ಗಂಟೆಯವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಕಾರ್ಯಕ್ರಮ ಮುಗಿದ ತಕ್ಷಣ ವಿಶೇಷ ವಿಮಾನದ ಮೂಲಕ ದೆಹಲಿಗೆ ತೆರಳಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಬರೋದಿಲ್ಲ ಎಂಬ ಗೊಂದಲ ಸೃಷ್ಟಿಯಾಗಿದ್ದು, ಅದು ಸುಳ್ಳು ಸುದ್ದಿ ಎಂಬ ಹರಡಿದೆ. ಡಿ ಕೆ she ಅವರು ಖಂಡಿತವಾಗಿ ಬರುತ್ತಾರೆ. ನೂತನ ಅರ್ಬನ್ ಬ್ಯಾಂಕ್ ಉದ್ಘಾಟನಾ ಸಮಾರಂಭದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಮಹಿಳೆಯರಿಗೆ ಹಾಗೂ ಪುರುಷರಿಗೆ ವಿಶೇಷ ಆಸನಗಳ ಸೇವೆಯನ್ನು ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಉಮೇಶ್ ಮಾಬಳಶೆಟ್ಟಿ, ಕಿರಣ್ ಪಿಸಾಳ್ ಮಾತನಾಡಿದರು. ಉಪಾಧ್ಯಕ್ಷರಾದ ಮಾಮೂನ್ ರಶೀದ್ ಪಾರತ್ನಳ್ಳಿ, ನಿರ್ದೇಶಕರಾದ ಅಪ್ಪ ಸಾಬ್ ಮನಗುಳಿ, ಬಸವರಾಜ್ ಮಠಪತಿ, ಪ್ರಭುಲಿಂಗ ಚನವಾಡ್, ನಂದ್ಯಪ್ಪ ತಳವಾರ್, ದರ್ಯಪ್ಪ ತೇಲಿ, ಕಾಡಪ್ಪ ಮಾಳಿ, ಕುರುಲಿಂಗಪ್ಪ ನ್ಯಾಮಗೌಡ, ಗಿರೀಶ್ ಬಾಂಗಿ ಸೇರಿದಂತೆ ಪಂಡಿತಪ್ಪ ಚುಲುಪಿ, ಚೌಧರಿ ಆ ಪಾರಿಶ್ ನಂದಗಾಂವ, ಸಂದೀಪ್ ಹುಲ್ಯಾಳ್ಕರ್, ಸಂದೀಪ ಬೆಳಗಲಿ ಸೇರಿದಂತೆ ಅನೇಕರು ಸುದ್ದಿಗೋಷ್ಠಿಯಲ್ಲಿದ್ದರು. ವರದಿ ರವಿ ದೊಡಮನಿ, R D news, Jamkhandi.
Jamkhandi ಕಾರ್ಯಕ್ರಮವನ್ನ ನಾನು ತಪ್ಪಿಸಬಾರ್ದು. ಕಳೆದ ಏಳು ತಿಂಗಳದಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ನವ್ರು ನನ್ನ ಸಂಬಂಧ ಕಾಯಕತ್ತಾರ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು ಅಂತ ಹೇಳಿ ಆ, ಇಲ್ಲಿ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡು, ಪ್ರೈವೇಟ್ ಫ್ಲೈಟ್ಗಳನ್ನು ಕೂಡ ಅರೇಂಜ್ ಮಾಡಿಕೊಂಡು, ಎಲ್ಲಾನು ಕೂಡ ಅವರೇ ಪೇ ಮಾಡಿ, ಯಾವುದೂ ಕೂಡ ನಮ್ಮ ಬ್ಯಾಂಕಿಗಾಗ್ಲಿ ನಮಗಾಗ್ಲಿ ಯಾವುದೂ ಕೂಡ ಭಾರ ಮಾಡಿಲ್ಲ. ಅವರೇ ಪೇ ಮಾಡಿ ಇಲ್ಲಿವರೆಗೆ ಬಂದು ನಮ್ಮೆಲ್ಲರನ್ನ ನೋಡಿ, ನಮ್ಮ ಬ್ಯಾಂಕಿನ ಕುರಿತಾಗಿ ಮಾತನಾಡ್ಲಿ ಹೋಗ್ಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಮಿನಿಸ್ಟರ್ಗಳ ಟಿಪಿನೂ ಈಗಾಗಲೇ ಬಂದಿದೆ. ನೀವೇ <clears throat> ನಿಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಇರ್ತೈತಿ. ಅದರದ ಪ್ರತಿಯೊಂದು ಟಿ ಪಿ ಕಾಪಿಗಳನ್ನ ತಮಗೆ ಮುಟ್ಟಿಸ್ತೀವಿ. ನಾವಿವತ್ತು ಕರೆದಿರ್ತಕ್ಕಂಥ ಉದ್ದೇಶ, ಜನರಲ್ಲಿ ಡೆಲ್ಲಿ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಜಮಖಂಡಿ ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬ್ರು ಬರುವುದಿಲ್ಲ ಅನ್ನುವಂಥದ್ದು ತಲೆಯೊಳಗೆ ಸೇರ್ಕೊಂಡಿದೆ. ಅದನ್ನ ನೀವು ಸ್ಪಷ್ಟವಾಗಿ ಮಾಹಿತಿ ಮುಟ್ಟಿಸ್ಬೇಕು. ಜಮಖಂಡಿಗೆ ಬಂದು ಓ, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಜಮಖಂಡಿಗೆ ಬಂದು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮುಟ್ಟಿಸ್ಬೇಕು. ನೀವೆಲ್ಲರೂ ಕೂಡ ಅದನ್ನ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಮತ್ತು ಆ, ಇದೆಲ್ಲ ಅರೇಂಜ್ಮೆಂಟ್ ಕುರಿತಾಗಿನೂ ನೀವು ನೋಡಿರಿ ಸಾಕಷ್ಟು. ಇದ್ರ ಬಗ್ಗೆ ಕೂಡ <clears throat> ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಕೂಡ ನೀವೆಲ್ಲನೂ ಕೂಡ ವಿಸ್ತಾರವಾಗಿ ಬರಿಬೇಕು. ಅವರು ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಅಂದ್ರ, ಬೆಳಗ್ಗೆ ಒಂಬತ್ತು ಗಂಟೆಗೆ ಎಚ್ ಎ ಎಲ್ ಬೆಂಗಳೂರು ಇಂದ ಬೈ ಸ್ಪೆಷಲ್ ಫ್ಲೈಟ್ದಿಂದ ಬರ್ತಾರ. ಅಲ್ಲಿಂದ ಹತ್ತು ಗಂಟೆಗೆ ಬೆಳಗಾವಿ ಏರ್ಪೋರ್ಟ್, ಬೆಳಗಾವಿ. ಹತ್ತು ಹದಿನೈದಕ್ಕೆ ಬೆಳಗಾವಿ departure airport, Belagavi by helicopter. ಹತ್ತು ನಲ್ವತ್ತೈದಕ್ಕೆ ಜಮಖಂಡಿ. ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಜಮಖಂಡಿ ಬರ್ಬೋದು ಅವರು. ಹತ್ತು ಹತ್ತು ಹತ್ತುವರಿಯಿಂದ ಹನ್ನೊಂದು ಗಂಟೆಗೆ ಜಮಖಂಡಿಗೆ ಬರ್ತಾರ. ಅಲ್ಲಿಂದ ಅವ್ರ ಟಿ ಪಿ ಪ್ರಕಾರ ಇನಾಗ್ರೇಷನ್ ಹನ್ನೊಂದು ಗಂಟೆಗೆ inauguration ceremony of the new office building of Jamkhandi Urban Cooperative Bank, Jamkhandi. Next ಎರಡು ಗಂಟೆ ಜಮಖಂಡಿಯಿಂದ ಡಿಪಾರ್ಚರ್. ಎರಡು ಗಂಟೆವರೆಗೂ, ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಜಮಖಂಡಿಯಲ್ಲಿ ನಮಗೆ ಸಮಯ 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 ಅವಕಾಶ ಕೊಟ್ಟಾರ. ಮತ್ತು ಎರಡು ಗಂಟೆ ನಂತರ ಅವರು ಯಥಾಸ್ಥಿತಿ ಹುಬ್ಳಿಗೆ ಹೋಗಿ ಅಲ್ಲಿಂದ ಡೆಲ್ಲಿ ಪ್ರೋಗ್ರಾಮ್ ಐತಿ, ಆ ಪ್ರೋಗ್ರಾಮಿಗೆ ಅಟೆಂಡ್ ಆಗ್ಬೇಕು ಅವರು. ಕೇವಲ ಜಮಖಂಡಿಯ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ, ನಮ್ಮ ಅರ್ಬನ್ ಬ್ಯಾಂಕು ಮತ್ತು ಜಮಖಂಡಿಯ ಜನತೆಯ ಒಂದು ಪ್ರೀತಿಗಾಗಿ ದೆಹಲಿ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಸಿ ಎಂ ಪ್ರೋಗ್ರಾಮ್ ಅನ್ನ ಮತ್ತು ಹಲವಾರು ಮಿನಿಸ್ಟರ್ಗಳ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಮುಂದೆ ಹಾಕಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಪಡುವಂತ ವಿಷಯ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ದೆಹಲಿ ಕಾರ್ಯಕ್ರಮ ಆಕ್ಚುಲಿ ಆಗಿರ್ತಕ್ಕಂಥದ್ದು ಆರೂವರೆಗೆ, ಆದ್ರ ಡಿ ಕೆ ಸಾಹೇಬ್ರ ಅದನ್ನ ಏಳುವರೆಗೆ ಮಾಡಿ ಸಿ ಎಂ ನಿನ್ನೆ ಖುದ್ದಾಗಿ ಸಿ ಎಂ ಮಾತಾಡಿ, ಸರ್ ಇಲ್ಲ ನಾನು ಒಂದ್ ಗಂಟೆ ಲೇಟ್ ಆಗಿ ಬರತ್ತೇನೆ, ನೀವು ಕೂಡ ಒಂದ್ ಗಂಟೆ ಲೇಟ್ ಆಗಿ ಹೋಗ್ರಿ ಅಂತೇಳಿ ನಾನು ಮುಂದೆನೆ ಫೋನ್ ಮಾಡಿ ಹೇಳಿದ್ರು. ಅದ್ರದ್ದು ಎಲ್ಲ ಫ್ಲೈಟ್ ಅರೇಂಜ್ಮೆಂಟು, ಸ್ಪೆಷಲ್ ಫ್ಲೈಟ್ ಎಲ್ಲಾನು ಫೈನಲ್ ಆದ್ಮ್ಯಾಗ ಇವತ್ತು ಡಿ ಪಿ ಟಿ ಪಿ ಬಂದೈತಿ. ಅದ್ರದ್ದು ಕಾಪಿ ಎಲ್ಲರಿಗೂ ನಿಮ್ಗೆ ಕೊಡ್ತಾರ. ಇದನ್ನ ಗೊಂದಲ ಜನರ ತಲೆಯೊಳಗೆ ಒಂದು ತೆಗೆಯೋ ರೀತಿಯಲ್ಲಿ ನೀವು ಸುದ್ದಿಯನ್ನು ಪ್ರಸಾರ ಮಾಡ್ರಿ. ನಮಸ್ಕಾರ.